NAYANA BHARGAVA NEWS ಮುಖ್ಯಾಂಶಗಳು. ಮತಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡಿದ್ದೇ ಸಿಎಸ್ ನಾಡಗೌಡರು. ಅಪ್ಪಾಜಿ ನಾಡಗೌಡರ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆ ಇರಲಿ. ಎಎಸ್ ಪಾಟೀಲ್ ನಡಹಳ್ಳಿಯವರ ಆರೋಪಕ್ಕೆ ಕಾಂಗ್ರೆಸ್ ಮುಖಂಡರ ಉತ್ತರ. ವಾರ್ತೆಗಳ ವಿವರ. ಮಾಜಿ ಶಾಸಕರಾದ ಎಎಸ್ ಪಾಟೀಲ್ ನಡಹಳ್ಳಿಯವರು ಶಾಸಕ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರಾದ ಸಿಎಸ್ ನಾಡಗೌಡರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ನಾಡಗೌಡರು ಏನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ಎಂಬ ಮಾಹಿತಿಯನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ವೈಎಚ್ ವಿಜಯಕರ್, ಬಿಕೆ ಬಿರಾದಾರ್ ನೀಡಿದರು. ರವಿವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಎಎಸ್ ಪಾಟೀಲ್ ನಡಹಳ್ಳಿಯವರು ಶಾಸಕ ಸಿಎಸ್ ನಾಡಗೌಡರು ಹೌಸಿಂಗ್ ಬೋರ್ಡ್ ಮನೆ ಹಂಚಿಕೆಯಲ್ಲಿ ಹಗರಣ ಮಾಡಿದ್ದಾರೆ ಎಂಬ ಆರೋಪ ಹಾಗೂ ಈ ಒಂದೂವರೆ ವರ್ಷದ ಅವಧಿಯಲ್ಲಿ ಸರ್ಕಾರದಿಂದ ತಂದಿರುವ ಅನುದಾನದ ಮಾಹಿತಿಯನ್ನ ನೀಡುವಂತೆ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದರು. ಈ ಕುರಿತು ಕಾಂಗ್ರೆಸ್ ಪಕ್ಷದ ಮುಖಂಡರು ಅಭಿವೃದ್ಧಿ ಕಾಮಗಾರಿ ಕುರಿತು ಮಾಹಿತಿಯನ್ನ ನೀಡಿದರು. ಇಪ್ಪತ್ತೈದು ವರ್ಷದ ಅವಧಿಯಲ್ಲಿ ನಾಡಗೌಡರು ಮತಕ್ಷೇತ್ರದಲ್ಲಿ ನೀರಾವರಿ, ರಸ್ತೆ, ಸ್ಕೂಲ್, ಕಾಲೇಜು, ಆಸ್ಪತ್ರೆ, ಹಾಸ್ಟೆಲ್ ಮಾಡಿದ್ದಾರೆ. ಈ ಒಂದೂವರೆ ವರ್ಷದ ಅವಧಿಯಲ್ಲಿ ವಿವಿಧ ಇಲಾಖೆಗಳಿಗೆ ಟೆಂಡರ್ ಕರೆದು ಅಪ್ರೂವಲ್ ಆಗಿ ಕೆಲಸ ಆರಂಭದ ಹಂತದಲ್ಲಿ ಇರುವುದು ಸೇರಿದಂತೆ ಮತಕ್ಷೇತ್ರಕ್ಕೆ ಒಟ್ಟು ಮುನ್ನೂರ ಮೂವತ್ತಾರು ಕೋಟಿ ರೂಪಾಯಿ ಅನುದಾನ ನೀಡಿದ್ದಾರೆ ಮತ್ತು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯವರು ಮುದ್ದೇಬಿಹಾಳ ಮತಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ನೀಡುವ ಭರವಸೆಯನ್ನ ನೀಡಿದ್ದಾರೆ. ಹೀಗಾಗಿ ನಡಹಳ್ಳಿಯವರು ನಾಡಗೌಡರ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡಬೇಕು ಎಂದರು.
ಸನ್ಮಾನ್ಯ ನಾಡಗೌಡ ಸಾಹೇಬರ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮತ್ತು ಪತ್ರಿಕಾ ಮುಖಾಂತರ ಏನೇನೋ ವಿಷಯಗಳನ್ನು ಹೇಳಿದ್ದಾರೆ. ಅದಕ್ಕೆ ಈಗಾಗಲೇ ನಿಮ್ಮ ಮುಖೇನ ಸಾರ್ವಜನಿಕರಿಗೆ ನಮ್ಮ ಸರ್ಕಾರ ದೇಡ್ ವರ್ಷ ಆಯಿತು ನಾಡಗೌಡರು ಅಧಿಕಾರದಲ್ಲಿದ್ದು, ನಾವು ಏನು ಮಾಡಿದ್ದೀವಿ, ನಾವು ಏನು ಮಾಡಿಲ್ಲ ಅಂತಕ್ಕಂಥದ್ದು ನಮ್ಮ ಹತ್ರ ಎಲ್ಲ ರೀತಿಯ ಆ, ಅಧಿಕೃತವಾದ ದಾಖಲಾತಿಗಳಿವೆ. ಆ ದಾಖಲೆ ಪ್ರಕಾರ ಯಾವ ಇಲಾಖೆ ಯಾವ್ಯಾವ ಯಾವ ಇಲಾಖೆಯಿಂದ ಏನು ಕೆಲಸ ಆಗಿದೆ ಅದನ್ನು ಕೂಡ ಇವತ್ತು ನಾವು ಓದಿ ಶಾಸಕರು ಸಿ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಹೇಳಕ್ಕೆ ಇಚ್ಛಪಡ್ತೇನೆ. ಮಾನ್ಯ ಸಿ ಎಸ್ ಪಾಟೀಲ್ ನಡಹಳ್ಳಿ ಅವರೇ, ನೀವೊಬ್ಬರು ಜವಾಬ್ದಾರಿತವಾಗಿ ಶಾಸಕರಿದ್ದವರು, ಅದು ನಮ್ಮ ಪಕ್ಷದಲ್ಲೇ ಮೂರು ಸಲ ಶಾಸಕರಾಗಿ, ಈ ಬಿ ಜೆ ಪಿಯಿಂದ ಎರಡು ಸಾರಿ ಶಾಸಕರಾಗಿ, ಬಿ ಜೆ ಪಿಯಿಂದ ಒಂದು ಸಾರಿ ಶಾಸಕರಾಗಿ, ಹಿರಿಯ ಶಾಸಕರಿಗೆ ಮಾತನಾಡುವಾಗ ಜವಾಬ್ದಾರಿಯಿಂದ ಮಾತನಾಡುವುದು ಒಳಿತು ಅಂತಕ್ಕಂಥದ್ದು ಕೆ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಹೇಳಲು ಇಚ್ಛಿಸುತ್ತೇನೆ. ವರ್ಷದಲ್ಲಿ ಎರಡು ನೂರ ಇಪ್ಪತ್ತು ಕೋಟಿ, ಆ, ಎರಡು ಎರಡು ನೂರ ಇಪ್ಪತ್ತು ಕೋಟಿ ಹಾಂ ಅನುದಾನ ತರಲಾಗಿದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ
ಅದಕ್ಕೆ ಬೇಕಾ ಅದಕ್ಕೆ ಸಂಬಂಧಿಸಿದ ಯಾವ್ಯಾವ ಡಿಪಾರ್ಟ್ಮೆಂಟದ ದಾಖಲೆಗಳು ಬೇಕಾಗ ನಿಮಗೆಲ್ಲ ಒದಗಿಸ್ತಾರೆ.
ಅಲ್ಲ, ಇಲ್ಲಿವರೆಗೆ ಕಾಮಗಾರಿ ಆಗಿದ್ದು ಆಗಿದ್ದು ಹೇಳಿದ್ರು, ಇನ್ನು ಮುಂದೆ ಆಗುವಂತ ಹೇಳಿದ್ರು.
ಎಲ್ಲ ಸದ ಕಾಮಗಾರಿ ಟೆಂಡರ್ ಕರೆದದ್ದು, ಅಪ್ರೂವಲ್ ಆದದ್ದು, ಸರ್ಕಾರದಿಂದ ದುಡ್ಡು ಬಂದಿದ್ದು ತಂದಿದ್ದು ಅಷ್ಟೇ ಹೇಳಿ ನಾನು.
ಇಷ್ಟು ತನಕ ಇಳುವರಿ ಬರೋ
ಹಾಂ, ಕೆಲಸ ಪ್ರಾರಂಭ, ಕೆಲಸ ಟೆಂಡರು ಕೆಲಸ ಪ್ರಾರಂಭ ಹಂತದಲ್ಲಿರ್ತಕ್ಕಂಥದ್ದು ಮಾತ್ರ ಹೇಳಿ.
ಎರಡು ಸಾವಿರ.
ಮುಖ್ಯಮಂತ್ರಿಗಳು ನಮ್ಮ ನಾಯಕರಿಗೆ ಮಾತನ್ನು ಕೂಡ ಕೊಟ್ಟಿದ್ದಾರೆ. ನಿನ್ನ ಮತಕ್ಷೇತ್ರ ಅಭಿವೃದ್ಧಿ ಪಡಿಸುವ ಜವಾಬ್ದಾರಿ ನನ್ನ ಜವಾಬ್ದಾರಿ ಇದೆ. ಒಂದೆರಡು ಮೂರು ತಿಂಗಳ ನಂತರ ಇನ್ನೂ ಹೆಚ್ಚಿನ ಅನುದಾನ ಕೊಡಲು ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ನಮ್ಮ ಸಾಹೇಬರಿಗೆ ಮಾತು ಕೊಟ್ಟದ್ದಾಗಿದೆ. ಅಭಿವೃದ್ಧಿಯನ್ನು ಮಾಡ್ತೇವೆ. ನಾವು ಇಪ್ಪತ್ತೈದು ವರ್ಷ ಅಭಿವೃದ್ಧಿ ಮಾಡೇ ಇಲ್ವಾ? ಅಭಿವೃದ್ಧಿ ಮಾಡೇ ಇಲ್ಲ. ಶಾಲೆ ಕಟ್ಟೀವಿ, ದವಾಖಾನೆ ಕಟ್ಟೀವಿ, ರಸ್ತೆಗಳು ಮಾಡೀವಿ, ರೈತರಿಗೆ ಕೆನಲ್ ತಂದೀವಿ, ನೀರು ತಂದೀವಿ. ನಾವು ಅಭಿವೃದ್ಧಿ ಮಾಡದೇ ಇದ್ರೆ ನಮಗೆ ಜನ ಓಟ್ ಹಾಕ್ತಿದ್ರ? ಹಾಕ್ತಿದ್ರ? ಅಭಿವೃದ್ಧಿ ಮಾಡದಿದ್ರ, ನಾಡಗೌಡರು ಅಭಿವೃದ್ಧಿ ಮಾಡದೇ ಇದ್ರೆ ಓಟ್ ಹಾಕ್ತಿದ್ರ ಜನ? ಅದಕ್ಕೆ ಹಿರಿಯ ಶಾಸಕರಿದ್ರಿ, ನೀವು ಕೂಡ ಮತ್ತೊಬ್ಬರ ಶಾಸಕರಿಗೆ ಮಾತನಾಡುವಾಗ ವಿಚಾರವನ್ನು ಮಾತನಾಡಲು ತಮಗೆ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡ್ತೇನೆ.
ಈಗ ನಾವು ಓ ಎಲ್ಲೋ ಇವರು ಹುಡ್ಕೋದಾಗ ಎರಡು ಮನೆ ಮಾಡ್ಯಾರ, ಹುಡ್ಕೋದಾಗ ಎರಡು ಮನೆ ಅವ್ರು ಮಾಡಿಲ್ಲ. ಆವತ್ತಿನ ಅಭಿವೃದ್ಧಿ ಮಾಡ್ತಕ್ಕಂಥ ವಿಚಾರದಲ್ಲಿ ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಳ್ತು. ಏನು ಅಂದ್ರೆ ಹುಡ್ಕೋದಾಗ ಯಾರೂ ತಗೊಂಡಿದ್ದಿಲ್ರಿ. ಮಾಧ್ಯಮದ ಮಿತ್ರರೆಲ್ಲ ನಾನು ಅರಿಕೆ ಮಾಡ್ಕೊಳ್ತಾರೆ, ಆ ಹುಡ್ಕೋದ ಪ್ಲಾಟ್ಗಳನ್ನು ಯಾರೂ ತಗೊಂಡಿದ್ದಿಲ್ಲ, ಅಭಿವೃದ್ಧಿನೇ ಆಗಿದ್ದಿಲ್ಲ. ಅವಾಗ ಸರ್ಕಾರ ಏನು ಮಾಡ್ತು, ಯಾರು ಮೂರಕ್ಕಿಂತ ಹೆಚ್ಚು ತಗೊಳ್ತೀರಿ ಅವರಿಗೆ ನಾವು ರಿಬೇಟ್ ಕೊಡ್ತೇವೆ, ಕನ್ಸೆಷನ್ ಕೊಡ್ತೇವೆ, ತಗೊಳ್ರಿ ಅಂದ್ರು. ಇಲ್ಲೇ ಒಬ್ರು ಸೇಡ್ಜಿಯವರು ಆರು ತಗೊಂಡ್ರು, ಮತ್ತೊಬ್ರು ವ್ಯಾಪಾರಸ್ಥರು ಐದು ತಗೊಂಡ್ರು. ಅದರಂಗೆ ನಾಡಗೌಡರು ಎರಡು ಹೆಚ್ಚಿಗೆ ತಗೊಂಡಿರ್ಬೋದು. ಆದರೆ ಅವರು ಅವರು ಮೂರು ವಾಡೆ ಇವತ್ತು ನೋಡುವರು, ಬಲ್ದಿನ ವಾಡೆ ಮುಗ್ದತನ ನೀವೇ ಹೇಳ್ರಿ, ಲಾಲ್ ತೋಟದನ ವಾಡೆ ಮುಗ್ದತನ ನೀವೇ ಹೇಳ್ರಿ, ನಿಮ್ಮ ವಾಡೆಗಳು ಏನಾಗ್ಯಾವ ಅದನ್ನು ನೀವೇ ಹೇಳ್ರಿ. ಮಾನ್ಯ ನಾಡಗೌಡ ಸಾಹೇಬರ ಬಗ್ಗೆ ಏಕೋಚನದಲ್ಲೇ ಆಗಲಿ ಅವರ ಚಾರಿತ್ರಿಕ ವಿಷಯದಲ್ಲಾಗಲಿ ಪ್ರಸ್ತಾಪ ಮಾಡುವುದು ಅತ್ಯಂತ ಖಂಡನಾರ್ಹವಾದಂಥದ್ದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಒಳ್ಳೇದಂತ ಬಯಸಿದಂಥವ್ರು ಯಾರು ಇದ್ರಂದ್ರೆ ನಾಡಗೌಡ ಸಾಹೇಬರು ಒಬ್ಬರೇ. ಯಾಕಂದ್ರೆ ಈ ತಾಲೂಕು ನಾಡಗೌಡರ ಕೈಯಾಗ ಬಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಯ್ತು. I B ಸುಧಾರಣೆ ಅದು ಮತ್ತು ಮೇಲೆಗೆ ಎಲ್ಲ ರೋಡ್ಗಳು ಸಿದ್ದರಾಮಯ್ಯ ಸರ್ಕಾರದಾಗ ಹದಿಮೂರು ಹದಿನಾಲ್ಕರಾಗ ಎಲ್ಲ ರೋಡ್ಗಳು ಸುಧಾರಣೆ ಅದು. ಮತ್ತು ಅದು ಅಲ್ಲ ಕಾಲೇಜುಗಳು ಆಗ್ಬೇಕಾದ್ರೆ ನಾಡಗೌಡರು ಎಲ್ಲಾರ ಎಲ್ಲಿ ಅದು ಇವು ಮಾಡಿದವರೆಲ್ಲ ನಾಡಗೌಡರಲ್ಲ. ಇಲ್ಲಿ ಕಾಲೇಜ್ ಅದು, ಹೈಸ್ಕೂಲ್ ಅದು, ಇವೆಲ್ಲ ಯಾರಿಂದ ಅದು ಅಂತ. ಇವತ್ತು ಅವರು ಬಂದರು, ಒಂದು ರೋಡ್ ಮಾಡಿದರು, ತಾವು ದೊಡ್ಡವರಾಗ್ಯಾರ, ಈ ಕಿಚಾಟಿ ಮಾಡಬಾರ್ದು, ದೊಡ್ಡವರಾಗೇ ದೊಡ್ಡವರಾಗಿ ಉಳಿಬೇಕು, ಅವ್ರು ತಿಳ್ಕೋಬೇಕು ಅವರು. ಯಾಕಂದ್ರೆ ಬಿ ಜೆ ಪಿ ಸರ್ಕಾರ ಯಾಕೆ ಕೆಲಸ ಮಾಡೈತಿ? ಐದು ವರ್ಷ ಜನತಾ ಮನೆ ಅಂತೂ ಯಾರಿಗೂ ತೋರಿಸ್ಲಿಲ್ಲ.
ಐದು ವರ್ಷ ಯಾರಿಗಾರು ಕೊಟ್ಟಾರ? ಏನೂ ಕೊಡಲಿಲ್ಲ. ಹೋಗೋ ಮುಂದೆ ಏನೇನೋ ಸುಮ್ಮ ಸುಮ್ಮನೆ ಒಂದು ಐವತ್ತು ಮನೆ ತಂದೆ ಅಂತೇಳಿ ಪಂಚಾಯತಿಗೆ ಹೇಳಿ ದುಡ್ಡೆಲ್ಲ ಪಡ್ಡೆಲ್ಲ ಹೋಗಿಬಿಟ್ರು. ಅದೇ ರೀತಿ ರೋಡನ್ನು ಹಾಗೆ ಮಾಡಿದ್ದಾರೆ ಅವರು. ದುಡ್ಡು ತೊಗೊಂಡು ಹೋಗಿ ಎಲ್ಲ ಕಾಂಟ್ರಾಕ್ಟರ್ನು ಹಾಳು ಮಾಡಿದರು.
ಅದು ಇರಿಗೇಷನ್ ಇರ್ಬೋದು, ಅದು ಸೋಷಿಯಲ್ ವೆಲ್ಫೇರ್ ಇರ್ಬೋದು, ಅದು ಎಸ್ ಸಿ ಎಸ್ ಟಿ ಇರ್ಬೋದು, ಎಲ್ಲವುಗಳನ್ನು ಕೂಡಿಸಿ ಸುಮಾರು ಈ ಸದ್ಯಕ್ಕೆ ಕಾ ಕೆಲಸಗಳ ಕಾರ್ಯಗತ ನಡೆದಿರೋದು ಮತಕ್ಷೇತ್ರದಲ್ಲಿ ಒಂದು ವರ್ಷದ ನಂತರ ಮೂರುನೂರ ಎಂಬತ್ತೈದು ಕೋಟಿಗಳಿಗಿಂತ ಹೆಚ್ಚು ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ನಡೆದಾವ. ಮಾಜಿ ಶಾಸಕರು ಈ ರೀತಿ ಹೇಳುತ್ತು ಹೇಳುವುದಾಗಲಿ, ವಾತಾವರಣವನ್ನು ಹದಗೆಡಿಸುವುದಾಗಲಿ ಆಗಬಾರದು, ನಮ್ಮ ತಾಲೂಕಿನಲ್ಲಿ ಆ ರೀತಿ ನಡೀಬಾರ್ದು ಅನ್ನೋದೇ ನನ್ನ ವೈಯಕ್ತಿಕ ಅಭಿಪ್ರಾಯ. ಇದನ್ನು ನಾನು ಎಸ್ ಪಾಟೀಲ್ರಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ. ಅಭಿವೃದ್ಧಿಯ ವಿಚಾರದಲ್ಲಿ ತಾವು ಹೇಳುವುದಾದ್ರೆ ಹೇಳ್ರಿ, ಆದ್ರೆ ಬರೇ ಸುಳ್ಳ ಹೇಳುವುದಾದ್ರೆ ಅದರಿಂದ ಯಾವ ಫಲನೂ ಇಲ್ಲ. ಈಗಾಗಲೇ ಜನ ನಿಮ್ಮ ಸುಳ್ಳನ್ನು ಧಿಕ್ಕರಿಸಿ ನಿಮ್ಮನ್ನು ಸೋಲಿಸ್ಯಾರ.
ಅಭಿವೃದ್ಧಿ ಎಂದರೆ ಕೇವಲ ಸಿಸಿ ರಸ್ತೆಗಳನ್ನ ಮಾಡುವುದಲ್ಲ, ಹೊಸ ಕೆರೆ, ನೂತನ ಆಸ್ಪತ್ರೆ, ಕಾಲೇಜನ್ನ ನೀವು ತಂದಿದ್ದೀರಾ. ನೀವು ಹೇಳಿದಂತೆ ಮತಕ್ಷೇತ್ರದಲ್ಲಿ ಆಸ್ಪತ್ರೆ, ಫ್ಯಾಕ್ಟರಿ, ಗಾರ್ಮೆಂಟ್ ಮಾಡಲಿಲ್ಲ. ಪೊಲೀಸರಿಗೆ ಬೆದರಿಕೆ, ಎಲ್ಲ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು ನಿಮ್ಮ ಮನೆ ಮುಂದೆ ಇರುತ್ತಿದ್ದರು. ಆದರೆ ಶಾಸಕರಾದ ನಾಡಗೌಡರು ಹಾಗೆ ಮಾಡಿಲ್ಲ. ಅವರ ಬಲದಿನ್ನಿ ನಾಡಗೌಡ ವಾಡೆಗಳ ಕಟ್ಟಡ ಇನ್ನೂ ಪೂರ್ಣಗೊಂಡಿಲ್ಲವೆಂದು ಕಾಂಗ್ರೆಸ್ ಪಕ್ಷದ ಮುಖಂಡರು ನಡಹಳ್ಳಿಯವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದರು.
ಈಗಾಗಲೇ ಜನ ನಿಮ್ಮ ಸುಳ್ಳನ್ನು ಧಿಕ್ಕರಿಸಿ ನಿಮ್ಮನ್ನು ಸೋಲಿಸ್ಯಾರ. ದವಾಖಾನೆ ಕಟ್ಟಿಸ್ತೀನಿ ಅಂದ್ರಿ ಕಟ್ಟಿಸ್ಲಿಲ್ಲ, ಫ್ಯಾಕ್ಟ್ರಿ ಮಾಡ್ತೀನಿ ಅಂದ್ರಿ ಮಾಡಲಿಲ್ಲ, ಆ ಉದ್ಯೋಗ ತರ್ತೀನಿ ಅಂದ್ರಿ ತರಲಿಲ್ಲ, ಹಾ ಏನು ಏ ಅದು ಮತ್ತೊಂದೇನೋ ಗಾರ್ಮೆಂಟ್ ಹಾಕ್ತೀನಿ ಅಂದ್ರಿ ಅದನ್ನ ಯಾವ ಹಾಕೇ ಇಲ್ಲ. ಹಾ ಮತ್ತು ಪೊಲೀಸರಿಗೆ ಮಾತಾಡ್ತೀರಿ, ಏ ನೀನು ನೋಡ್ಕೊಂತೀನಿ, ತಹಸೀಲ್ದಾರ್ ನೀನು ನೋಡ್ಕೊಂತೀನಿ. ಒಬ್ಬ ಶಾಸಕನಾಗಿ ಈ ರೀತಿ ಮಾತನಾಡೋದು ಇದು ನಿಮ್ಮ ಸಂಸ್ಕೃತಿಗೆ ಸರಿಯೇ? ನೀವು ಕೂಡ ಒಬ್ಬ ಉನ್ನತ ಶಿಕ್ಷಣವನ್ನು ಪಡೆದಂಥವ್ರು ಅದಿರಿ. ಆಡಳಿತದ ವಿಚಾರದಲ್ಲಿ ನಾವೇನಾದರೂ ತಹಸೀಲ್ದಾರ್ ನಮ್ಮ ಮನೆಗೆ ಬಾ, ನಾಡಗೌಡರು ನಮ್ಮ ಮನೆಗೆ ಬಾ ಅಂತ ಹೇಳಿದ ಉದಾಹರಣೆ ಇದ್ರ ಅವತ್ತೇ ನಾವು ರಾಜಕಾರಣ ಮನೆ ಬಿಟ್ಟು ಹೋಗ್ತೀವಿ. ತಹಸೀಲ್ದಾರು ಅಧಿಕಾರಿಗಳು ನಿಮ್ಮ ಮನೆ ಮುಂದೆ ಐದು ವರ್ಷ ನಿಮ್ಮ ಮನೆ ಬಿಟ್ಟು ಬರಲೇ ಇಲ್ಲ ಯಾವ ಆಫೀಸುಗಳು, ಅದನ್ನು ನಾವು ಯಾರೂ ಹೇಳಿಲ್ಲ. ಅಥವಾ ಪೊಲೀಸರು ಕರ್ಕೊಂಡೇ ಐದು ವರ್ಷ ಅಡ್ಡಾಡುವಂಥ ವಿಚಾರ ಎ ಎಸ್ ಪಾಟೀಲ್ರು ತಿಳ್ಕೊಳ್ಬೇಕು. ಅವರ ಮೂವತ್ತು ವರ್ಷದ ರಾಜಕಾರಣದಲ್ಲಿ ಸನ್ಮಾನ್ಯ ಸಿ ಎಸ್ ನಾಡಗೌಡ ಸಾಹೇಬರ ಹಿಂದೆ ಏನಾದರೂ ಪೊಲೀಸರು ಅಡ್ಡಾಡಿದ್ರಾ? ಅಥವಾ ಸಿ ಪಿ ಐ ಅವ್ರ ಮನೆ ಮುಂದೆ ಆ ಪ್ಯೂನ್ಗತೆ ನಿಂತ ದುಃಖ ಅನ್ಸುತ್ತೆ ನನಗೆ, ಕೆಟ್ಟ ಅನ್ಸೋದಿಲ್ಲ, ದುಃಖ ಅನ್ಸುತ್ತೆ. ಒಬ್ಬ ಸಿ ಪಿ ಐ ಅಂತಂದ್ರೆ ಅವ is my good friend, ಆದ್ರೆ ಅವನ್ನ ಹೆಂಗೆ ಬಳಸಿಕೊಂಡು ಅಂದ್ರೆ ಒಬ್ಬ ಪ್ಯೂನ್ಕಿಂತ ಅಚಿಕ್ಕ ತಿಳ್ಕೊಂಡು ಮುಂದೆ ಹೇಳ್ರಿ. ಒಂದು ಕಡೆ ಅವ್ರೇನು ಹೇಳ್ಯಾರ ಅಂತಂದ್ರ, ಇಲ್ಲ ಅವ್ರು ಅಷ್ಟು ಮನೆ ಅದಾವ ಇಷ್ಟು ಮನೆ ಅದಾವ ಅಂತ ಹೇಳ್ಯಾರ.
ದೇ ನಾಡಗೌಡರು ರಾಜಕಾರಣಕ್ಕೆ ಬರುವ ಹೊತ್ತಾಗ ಸುಮಾರು ಹದಿಮೂರು ಸಾವಿರ ಎಕರೆ ಜಮೀನ್ದಾರ್ ಮಗ ಅವರು. ನೀವು ರಾಜಕಾರಣಕ್ಕೆ ಬರುವ ಹೊತ್ತಾಗ ಎಷ್ಟು ಜಮೀನು ನೀವು ಹೊಂದಿದ್ರಿ? ಅದು ನಮಗೆ ಹೊಟ್ಟೆ ಕಿಚ್ಚಿಲ್ಲ. ಆದರೆ ದುಡ್ಡನ್ನೇ ಮಾಡಬೇಕು ಅಂಥೇಳಿ ರಾಜಕಾರಣಕ್ಕೆ ಬಂದವರು ನಾಡಗೌಡರು ಅಲ್ಲ.
ಅಭಿವೃದ್ಧಿಯನ್ನು ಮಾಡ್ತೇವೆ ನಾವು. ಇಪ್ಪತ್ತೈದು ವರ್ಷ ಅಭಿವೃದ್ಧಿ ಮಾಡೇ ಇಲ್ವಾ? ಅಭಿವೃದ್ಧಿ ಮಾಡೇ ಇಲ್ಲ. ಶಾಲೆ ಕಟ್ಟಿವಿ, ದವಾಖಾನೆ ಕಟ್ಟಿವಿ, ರಸ್ತೆಗಳು ಮಾಡೀವಿ, ರೈತರಿಗೆ ಕೆನಲ್ ತಂದೀವಿ, ನೀರು ತಂದೀವಿ. ನಾವು ಅಭಿವೃದ್ಧಿ ಮಾಡದೇ ಇದ್ರೆ ನಮಗೆ ಜನ ಓಟ್ ಹಾಕ್ತಿದ್ರ? ಹಾಕ್ತಿದ್ರ? ಅಭಿವೃದ್ಧಿ ಮಾಡದಿದ್ರ, ನಾಡಗೌಡರು ಅಭಿವೃದ್ಧಿ ಮಾಡದೇ ಇದ್ರೆ ಓಟ್ ಹಾಕ್ತಿದ್ರ ಜನ? ರೋಡ್ಗಳು ಈ ರೀತಿಯಾಗಿವೆ ಕಾಮಗಾರಿ ಎಲ್ಲ. ನಿಮ್ಮ ಸಿ ಸಿ ರಸ್ತೆಗಳು ಈ ರೀತಿ ಬಾಯಿ ಬಿಟ್ಟು
ಸ್ವಲ್ಪ ಮುಖ ಕಾಣಿಸುತ್ತ.
ಈ ರೀತಿ ಆಗಿವೆ.
ಹುಡ್ಕೋ ಮನೆ ಹಂಚಿಕೆಯ ಕುರಿತು ಸಿಎಸ್ ನಾಡಗೌಡರು ಮುದ್ದೇಬಿಹಾಳ ಪಟ್ಟಣದ ಹುಡ್ಕೋ ವಿಜಯಪುರದಲ್ಲಿ ಮತ್ತು ಬೆಂಗಳೂರಿನ ಬಿಡಿಯದಲ್ಲಿ ಹೌಸಿಂಗ್ ಬೋರ್ಡ್ನಲ್ಲಿ ಮನೆ ಹಂಚಿಕೆಯ ಕುರಿತು ನಡಹಳ್ಳಿಯವರ ಆರೋಪಕ್ಕೆ ಉತ್ತರಿಸಿದ ಕಾಂಗ್ರೆಸ್ ಪಕ್ಷದ ಮುಖಂಡರು, ಮುದ್ದೇಬಿಹಾಳ ಹುಡ್ಕೋ ಮನೆಯನ್ನ ಅಂದು ಖರೀದಿಸಲು ಯಾರು ಮುಂದೆ ಬರದೇ ಇದ್ದಾಗ ಅಂದಿನ ಸರ್ಕಾರ ಯಾರು ಮೂರಕ್ಕಿಂತ ಹೆಚ್ಚಿನ ಮನೆಯನ್ನ ತೆಗೆದುಕೊಳ್ಳುತ್ತಾರೋ ಅವರಿಗೆ ವಿಶೇಷ ವಿನಾಯಿತಿ ನೀಡುವ ಆದೇಶವನ್ನ ನೀಡಿದಾಗ ಶಾಸಕರು ಅದರಲ್ಲಿ ಮನೆಯನ್ನ ತೆಗೆದುಕೊಂಡಿರಬಹುದು, ಆ ಆದೇಶ ಪ್ರತಿಯನ್ನ ನೀಡುತ್ತೇವೆ ಎಂದರು ವಿನಃ ಆದೇಶದ ಪ್ರತಿಯನ್ನ ನೀಡಲಿಲ್ಲ. ಮತ್ತು ವಿಜಯಪುರ ಬೆಂಗಳೂರು ಮನೆ ಹಂಚಿಕೆ ಕುರಿತು ಮಾಧ್ಯಮದ ಪ್ರಶ್ನೆಗೆ ಮುಖಂಡರು ಉತ್ತರಿಸಲಿಲ್ಲ. ಪುರಸಭೆ ಅಧ್ಯಕ್ಷ ಆಯ್ಕೆ ದಿನದಂದು ಶಾಸಕರಾದ ಸಿಎಸ್ ನಾಡಗೌಡರೇ ಈ ಬಗ್ಗೆ ಸ್ಪಷ್ಟನೆಯನ್ನ ನೀಡಲಿದ್ದಾರೆ ಎಂದರು. ಮತ್ತು ಒಂದೂವರೆ ವರ್ಷದಲ್ಲಿ ಬಂದಂತಹ ಅನುದಾನದ ಕುರಿತು ಸರ್ಕಾರದ ಕಾಮಗಾರಿ ಆದೇಶದ ದಾಖಲೆಗಳನ್ನ ಮಾಧ್ಯಮದವರಿಗೆ ನೀಡಲಿಲ್ಲ. ಮತ್ತು ಒಂದೂವರೆ ವರ್ಷದ ಅನುದಾನ ಅಂಕಿ ಅಂಶಗಳ ಬಗ್ಗೆ ಮುಖಂಡರಲ್ಲೇ ಗೊಂದಲ ಕಂಡುಬಂತು.
ಕಟ್ಟಿದಾಗ ಯಾರೂ ತಗೊಳಕ್ ಮುಂದೆ ಬರಲಿಲ್ಲ.
ಅಲ್ಲ, ಯಾಕೆ ಕೇಳ್ತೀರಿ?
ಹೌದೌದು, ತರಿಸ್ತೀವಿ ತರಿಸ್ತೀವಿ ಕೊಡ್ತೀವಿ ಕೊಡ್ತೀವಿ
ಅಲ್ಲ ಅಲ್ಲಲ್ಲ
ಆರೋಪಕ್ಕ ನೀವು ಅದನ್ನ ಕೊಟ್ರ ಬಿಡೆ ಸೈಟ್
ಅದು ದಾಖಲೆ ಇದ್ರೆ ಕೊಡ್ರಿ.
ಅಲ್ಲಲ್ಲ ವಿಜಯ್.
ತಗೊಂಡ್ರ ಅಂತ ಹೇಳ್ಯಾರ, ಬಿಜಾಪುರ ತಗೊಂಡಿದಾರ, ಮುದ್ದೇಬಿಹಾಳ ತಗೊಂಡಿದಾರ.
ಕೊಡ್ತೀವಿ.
ಆ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡ್ರಿ. ನೀವು ಅಭಿವೃದ್ಧಿ ಬಗ್ಗೆ ಹೇಳಿದ್ರಿ ಮುನ್ನೂರ ಐವತ್ತು ಕೋಟಿ ಮಠ ಈ ಒಂದು
ಅದೇ
ಒಬ್ಬ ಶಾಸಕ ಒಂದೇ ಮನೆ ತಗೋಬೇಕಂತ ರೂಲ್ಸ್ ಐತ್ರಿ.
ಐತಲ್ಲ, ಅವ ಅವಾಗ ಅದು ಏನು ಮುದ್ದೇಬಿಹಾಳ ಹುಡ್ಕೋದಾಗ ಐದು ನಾಲ್ಕು ಮನೆ ತೊಗೊಂಡವ್ರಿಗೆ ಆಫರ್ ಇಟ್ಟಿದ್ರು.
ನೀವು ಹತ್ತು ತಗೊಂತೀರಿ ಅಂತ ಆರೋಪ
ಅವೆಲ್ಲ ಡಾಕು ಡಾಕ್ಯುಮೆಂಟ್ಸ್ ತರಿಸ್ತೀವಿ, ಅದನ್ನು ಅದನ್ನು ತರಿಸ್ತೀವಿ.
ನೋಡ್ರಿ ಎಲ್ಲಿ.
ಅದ್ರದ್ದು ಇನ್ನೂ ಡಾಕ್ಯುಮೆಂಟ್ ನಮ್ಗೆ ಸಿಕ್ಕಿಲ್ಲ. ಅವೆಲ್ಲ ಪೇಪರ್ ಕಟ್ಟಿಂಗ್ ಅವು ಎಲ್ಲ ಇದ್ದು
ಇಲ್ಲ ಸರ್ಕಾರದ
ಅಲ್ಲಿಗೆ ಮಾಜಿ ಶಾಸಕರ ಆರೋಪಕ್ಕೆ ಹೇಳಂತಿರೋದು.
ಅದಾವ.
ಈಗ ಅವರು ಬಿಡೆ ಒಳಗಡೆ ಸೈಟ್ ತಗೊಂಡ್ ಅಂತ ಹೇಳಿದ್ದಾರೆ, ಬಿಜಾಪುರ ಒಳಗೆ ತಗೊಂಡಿದಾರ, ಮುದ್ದೇಬಿಹಾಳ ತಗೊಂಡ್ ಈ ಈ ಆರೋಪ ಹೇಳಂದ್ರೆ ಅಭಿವೃದ್ಧಿ ವಿಷಯದಾಗ ಎಲ್ಲ ನೀವು ವಿಸ್ತಾರವಾಗಿ ಹೇಳಿದ್ರಿ. ಅವ್ರು ಮಾಡಿರುವಂತ ಆರೋಪ ಏನಿದೆಯಲ್ಲ ಮನೆ ಹಂಚಿಕೆ ವಿಷಯದೊಳಗಡೆ ಹೌಸಿಂಗ್ ಬೋರ್ಡ್ ಒಳಗೆ, ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ರ ಅಂತ ಹೇಳಿ.
ಅದೇ ಅದೇ ಮನೆ ಹಂಚಿಕೆ ವಿಷಯದೊಳಗ ಅವತ್ತಿನ ಸರ್ಕಾರ ಒಂದು ನಿರ್ಧಾರ ತೆಗೆದುಕೊಳ್ತು, ಹುಡ್ಕೋ ಡೆವಲಪ್ಮೆಂಟ್ ಮಾಡೋ ಸಲಾಗಿ ವಿಶೇಷ ಯಾರು ಮೂರಕ್ಕಿಂತ ಹೆಚ್ಚಿಗೆ ತಗೊಳ್ತಾರ ಅವರಿಗೆ ನಾವು ರಿಬೇಟ್ ಕೊಡ್ತೇವೆ, ಕನ್ಸೆಷನ್ ಕೊಡ್ತೇವೆ ಅಂತ ಹೇಳಿದ್ರು.
ದಾಖಲೆ ಸಿಗ್ತಾನೆ ಸಿಕ್ಕೈತಲ್ಲ.
ಆ ಸರ್ಕಾರದ ಆದೇಶದ ಮೇರೆಗೆ ಒಂದ್ ಎರಡು ಮೂರು ಅವ್ರು ಹೆಚ್ಚಿಗೆ ತಗೊಂಡಾರ ವಿನ ಉಳಿದದ್ದೇನಿಲ್ಲ.
ಅದೇ ಲೋನ್ ಮೇಳ ಮಾಡಿದ್ರು, ಲೋನ್ ಮೇಳ ಲೋನ್ ಮೇಳ ಅಂತ ಮಾಡಿದ್ರು, ಅದ್ರ ತಗೊಂಡಾರ.
ಆದೇಶ ಐತಿ, ಅದೇ ಲೋನ್ ಮೇಳದಲ್ಲಿ ಅವ್ರು ಮಾಡಿದ್ದೈತಿ, ಆ ಆದೇಶ ಐತಿ. ಆ ಆದೇಶವನ್ನ ತಮಗ್ ನಾವು ತಂದು ಕೊಡ್ತೇವೆ.
ಅಲ್ಲಿ ಮುದ್ದೇಬಿಹಾಳದಷ್ಟೇ. ಈಗ ಅವ್ರು ಬಿಜಾಪುರ ಬೆಂಗಳೂರು ಬಗ್ಗೆನೂ ಆರೋಪ ಮಾಡಿದ್ದಾರೆ.
ಹಾ
ಹೇಳ್ತದ ಆರೋಪ ಬಿಜಾಪುರ ಬೆಂಗಳೂರು ಮುದ್ದೇಬಿಹಾಳ. ತಾವು ಮುದ್ದೇಬಿಹಾಳದ ಸ್ಪಷ್ಟೀಕರಣ ಕೊಡ್ತಿದ್ದೀರಿ, ಅವೆರಡರ ಬಗ್ಗೆ ಏನ್ ಹೇಳ್ತೀರಿ?
ಯಾವ?
ಅಲ್ಲಿ ಬೆಂಗಳೂರಲ್ಲಿ ಬಿಡಿಎ ಒಳಗಡೆ ತಗೊಂಡಿದ್ದಾರೆ ಅಂತ ಹೇಳಿದಾರ, ಆಮೇಲೆ ಬಿಜಾಪುರದೊಳಗೆ ತಗೊಂಡಿದಾರ ಅಂತ ಸಹ ಆರೋಪ ಮಾಡಿದಾರ. ಅದ್ರ ಬಗ್ಗೆ ಏನ್?
ಅವ್ರ ಏನ್ ಹೇಳ್ತಾರೆ, ದುಡ್ಡು ಬೇಕಾದ ತಗೊಳ್ಳಿ, ಗೌರ್ಮೆಂಟ್ ಸೈಟ್ನಾಗ ತಗೊಂಡಾರ ಅಂತ ಹೇಳ್ತಾರೆ ಅವರು.
ನಾವು ಬಡವರು ಅಂತ ತೋರಿಸಿದಾರ.
ಬೇಡ ನಾವು ಪ್ರೈವೇಟ್ ತಗೊಳ್ಳಿ ಅವ್ರು, ಸಾವಿರ ಕೋಟಿ ತಗೊಳ್ಳಿ, ನಮ್ಗೆ ಬೇಡ ಅನ್ನಂಗಿಲ್ಲ.
ಅಲ್ಲಿ ಬಡವರು ಅಂತ ತೋರಿಸಿ.
ಗೌರ್ಮೆಂಟ್ನಾಗ ಇಷ್ಟ ಯಾಕೆ ಸೈಟ್ ತಗೊಂಡಾರ ಅಂತ ಹೇಳ್ತಾರೆ ನೋಡಿ.
ಅಲ್ಲ, ಈಗ ಎಲ್ಲರೂ ಮಾಡ್ಯಾರ ಮಾಡ್ಯಾರ ಇವ್ರೇನು ಅಂತ ಅದು ವಿಚಾರದಾಗ ಇಲ್ಲ. ಸುಮ್ ಸುಮ್ಮನೆ ಯಾಕೆ ಚರ್ಚೆ ಮಾಡ್ತಾರೆ ಇದನ್ನ?
ಅವಾಗ ಆರು ಲಕ್ಷ ರೂಪಾಯಿ ಒಂದು ಮನೆ ತಗೊಳ್ಳೋರು ಯಾರೂ ಇದ್ದಿದ್ದಿಲ್ಲ. ಯಾರೂ ಇಲ್ಲಾರ್ದಾಗ ನಾ ಗೌರ್ಮೆಂಟ್ನವರು ಅವರ ಒಂದು ನಾಲ್ಕು ತೊಗೊಂಡ್ರು ಒಂದು ಎಕ್ಸ್ಟ್ರಾ ಅಂತ ಕಿಸಿ ಅವಾಗ ಮಾ ಅವಾಗ ಇದು ಮಾಡಿದ್ರು, ಅವಾಗ ತೊಗೊಂಡ್ರ.
ನೇತೃತ್ವದಲ್ಲಿ ಪ್ರೆಸ್ ಮೀಟ್ ಮಾಡಿವಿ. ಹನ್ನೊಂದನೇ ತಾರೀಕು ಪುರಸಭೆ ಅಧ್ಯಕ್ಷರ ಆಯ್ಕೆ ಅದ. ಅವತ್ತಿನ ದಿನ ಶಾಸಕರಿರ್ತಾರ. ಇದರ ಬಗ್ಗೆ ಹೆಚ್ಚಿನ ವಿಚಾರನ ಅವತ್ತು ಅವರು ನಿಮಗೆಲ್ಲ ತಿಳಿಸ್ತಾರೆ.
ಗಮನ ಗಮನ.
ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ಅಬ್ದುಲ್ ಗಫೂರ್ ಮಕಾಂದಾರ್, ಪ್ರಭುರಾಜ್ ಕಲಬುರಗಿ, ಸುರೇಶ್ ಗೌಡ ಪಾಟೀಲ್, ಮಂಜುನಾಥ್ ಪಾಟೀಲ್, ಬಾಪುಗೌಡ ಪಿರಾಪುರ್, ಕಾಮರಾಜ್ ಬಿರಾದಾರ್, ಕಾಂತು ಚಲವಾದಿ, ಯಲ್ಲಪ್ಪ ಚಲವಾದಿ, ಸಂಗಮೇಶ್ ನಾಲ್ತೋಡ್, ತಿಪ್ಪಣ್ಣ ದೊಡಮನಿ, ರಾಜೇಂದ್ರ ಗೌಡ ರಾಯಗೊಂಡ್ ಉಪಸ್ಥಿತರಿದ್ದರು.